ನಮ್ಮ ಜಿಲ್ಲೆಯ, ನಮ್ಮ ರಾಜ್ಯದ ಹಾಗೂ ನಮ್ಮ ದೇಶದ ಎಲ್ಲ ಬಂಧುಗಳಿಗೆ ರಥಸಪ್ತಮಿಯ ಶುಭಾಶಯಗಳು. ಇವತ್ತಿನ ಈ ಶುಭ ದಿವಸದಲ್ಲಿ ನಾವು ವಿಶೇಷವಾಗಿ ಸೂರ್ಯನ ಒಂದು ಪ್ರಾರ್ಥನೆ ಮಾಡೋದಕ್ಕೋಸ್ಕರ, ಸೂರ್ಯ ನಮಸ್ಕಾರ ಮಾಡೋದಕ್ಕೋಸ್ಕರ ಈ ಕಾರ್ಯಕ್ರಮವನ್ನು ಇಡೀ ದೇಶದಲ್ಲಿ ಹಮ್ಮಿಕೊಂಡಿದ್ದೇವೆ. ಜಗತ್ತಲ್ಲಿ ಕೂಡ ಅನೇಕರು ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ಇವತ್ತಿನ ನಮ್ಮ ಈ ಕಾರ್ಯಕ್ರಮ ಒಂದು ಭಾಗವಾಗಿ ಈ ಶಾಲೆಯ ನಮ್ಮ ರಾಷ್ಟ್ರೋತ್ಥಾನ ವಿದ್ಯಾ ಕೇಂದ್ರದ ಮೂಲಕ ನಮ್ಮ ಕ್ರೀಡಾ ಭಾರತಿಯ ಜಂಟಿ ಆಶ್ರಯದಲ್ಲಿ ಶಾಲೆಯ ಎಲ್ಲ ಮಕ್ಕಳಿಗೂ ಕೂಡ ಸೂರ್ಯ ನಮಸ್ಕಾರ ಮಾಡುವುದರ ಮೂಲಕ ಈ ವಿಶೇಷ ಪೂಜೆಯನ್ನು ನಾವು ಮಾಡ್ತಾ ಇದ್ದೇವೆ. ಇದರಲ್ಲಿ ಜಾತಿ ಮತ ಭೇದವಿಲ್ಲದೆ ನಾವೆಲ್ಲ ಹಿಂದೂ ದೇಶದಲ್ಲಿ ಹುಟ್ಟಿದಂಥ ಈ ನಾವೆಲ್ಲ ಬಂಧುಗಳು ಒಂದು ಎಂಬ ದೃಷ್ಟಿಯಿಂದ ಸೂರ್ಯನನ್ನು ಎಲ್ಲರೂ ಪೂಜಿಸಬೇಕು. ಆ ಸೂರ್ಯನ ಕಿರಣ ನಮ್ಮ ಮೇಲೆ ಬಿದ್ದು ಆಶೀರ್ವಾದದೊಂದಿಗೆ ಇಡೀ ನಮ್ಮ ಜೀವನ ಸುಗಮವಾಗಿ ಸಾಗಬೇಕು, ಆರೋಗ್ಯ ಭಾಗ್ಯ ಸಿಗಬೇಕು ಅಂತ ಈ ಸಂದರ್ಭದಲ್ಲಿ ನಾವು ವಿಶೇಷವಾಗಿ ಪ್ರಾರ್ಥನೆ ಮಾಡುವುದನ್ನು ನಾವು ನೋಡ್ಕೊಳ್ತಾ ಇದ್ದೇವೆ. ಸೊ ಈ ರಾಷ್ಟ್ರೋತ್ಥಾನ ವಿದ್ಯಾ ಕೇಂದ್ರ ಬಹಳೊಂದು ಅತ್ಯುತ್ತಮವಾದ ಸಂಸ್ಕಾರ ಪೂರಿತವಾದಂಥ ಒಂದು ಕಾರ್ಯಕ್ರಮವನ್ನು, ವಿದ್ಯಾದಾನವನ್ನು ಮಾಡೋದ್ರ ಮೂಲಕ ಇಡೀ ರಾಜ್ಯದಲ್ಲಿ ಮಾತ್ರ ಅಲ್ಲ, ಇಡೀ ದೇಶದಲ್ಲಿ ಕೂಡ ಈ ಒಂದು ಕಾರ್ಯಕ್ರಮ, ಈ ಒಂದು ಶಾಲೆ ರಾಷ್ಟ್ರ ಉತ್ಥಾನ ಅಂದರೆ ರಾಷ್ಟ್ರವನ್ನು ಉನ್ನತ ಮಟ್ಟಕ್ಕೆ ಕೊಂಡೋಗುವಂಥ ಈ ರಾಷ್ಟ್ರೋತ್ಥಾನ ವಿದ್ಯಾ ಕೇಂದ್ರ ಒಳ್ಳೆಯ ಮಕ್ಕಳಿಗೆ ಸಂಸ್ಕಾರ ಪೂರಿತ ವಿದ್ಯೆಯನ್ನು ಕೊಡ್ತಾ ಇದೆ. ಇದಕ್ಕೆ ತಮ್ಮೆಲ್ಲರ ಸಹಕಾರ ಅಗತ್ಯ ಮತ್ತು ಮುಂದಿನ ದಿನಗಳಲ್ಲಿ ಈ ಶಾಲೆ ಇಡೀ ರಾಜ್ಯದಲ್ಲಿ ಒಂದು ಒಳ್ಳೆಯ ಹೆಸರನ್ನು ಪಡೆಯಲಿ. ಯಾಕಂತ ಹೇಳಿದರೆ ಇವತ್ತು ಸಂಸ್ಕಾರ ಪೂರಿತ ಮಕ್ಕಳನ್ನು ತಮ್ಮ ದೇಶಕ್ಕೆ ಅರ್ಪಣೆ ಮಾಡುವಂಥ ಕೆಲಸ ಬಹಳ ಕಡಿಮೆ ಆಗ್ತಾ ಇದೆ. ಅದಕ್ಕೋಸ್ಕರ ಭಯೋತ್ಪಾದನೆ ಮತ್ತು ಇನ್ನಿತರ ಅನ್ಯ ಚಟುವಟಿಕೆಗಳು, ದರೋಡೆ ಇರ್ಬೋದು ಅಥವಾ ಕಳ್ಳ, ಬೇರೆ ಬೇರೆ ರೀತಿಯ ಹಿಂಸಾಚಾರ ಇರ್ಬೋದು, ಈ ರೀತಿ ಬೇರೆ ಬೇರೆ ವಿಚಾರದಲ್ಲಿ ನಮ್ಮ ಯುವಕರು ಯುವತಿಯರು ಅದನ್ನು ತೊಡಗಿಸ್ತಾರೆ ಎಂಬ ಒಂದು ನೋವು ನಮ್ಮಲ್ಲಿದೆ. ಅದಕ್ಕೋಸ್ಕರ ಇಂಥ ಶಾಲೆಗಳ ಮೂಲಕ ಸಂಸ್ಕಾರ ಪೂರಿತ ವಿದ್ಯಾರ್ಥಿಗಳನ್ನು ಸಮಾಜಕ್ಕೆ, ನಮ್ಮ ದೇಶಕ್ಕೆ ಅರ್ಪಣೆ ಮಾಡುವಂಥ ಕಾರ್ಯವನ್ನು ಈ ರಾಷ್ಟ್ರೋತ್ಥಾನ ವಿದ್ಯಾಕೇಂದ್ರ ಆಗಲಿ ಮಾಡಲಿ ಅಂತ ಹೇಳಿ ದೇವರಲ್ಲಿ ಪ್ರಾರ್ಥಿಸುತ್ತಾ, ಎಲ್ರಿಗೂ ಶುಭವಾಗಲಿ ಮತ್ತು ಈ ಶಾಲೆಯ ಹೆಸರು ಇಡೀ ರಾಜ್ಯದಲ್ಲಿ ಒಳ್ಳೆಯದಾಗಲಿ ಅಂತ ಹೇಳಿ ದೇವರಲ್ಲಿ ಪ್ರಾರ್ಥಿಸಿ ಎಲ್ರಿಗೂ ಶುಭವಾಗಲಿ ಅಂತ ಹೇಳುತ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ಜೈ ಶ್ರೀರಾಮ್.